ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸ್ತ್ರೀಗಳೆಲ್ಲರಿಗೂ ಸರಸಾಷ್ಟಾಂಗ ನಮಸ್ಕಾರವನ್ನು ಹಾಡುತ್ತಾ ಹೇಳುತ್ತಾ ಒಂದ್ಸಾರಿ ನಾವು ಬಂದ ತಕ್ಷಣ ಜೋರು ಚಪಾತಿ ತಟ್ಟಿದ್ರೆ ಭಾಳ ಸಂತೋಷ ಆಯಿತು ಕಾಲ ಭಾಳ ಸೂಕ್ಷ್ಮ ಐತೆ ನಾವೇ ಕೇಳಿ ಕೇಳಿ ಬಡಿಸ್ಕೋಬೇಕು ಹುಟ್ಟಿದ ಪ್ರತಿಯೊಬ್ಬ ಗಂಡಸಿನ ಮೇಲೆ ಇಬ್ಬರು ಕೈಯಾಡಿಸ್ತಾರೆ ಒಬ್ಬರು ಹೆತ್ತ ತಾಯಿ ಇನ್ನೊಬ್ಬರು ಹೆಂಡತಿ ವ್ಯತ್ಯಾಸ ಇಷ್ಟೇ ತಾಯಿ ತಲೆ ಮೇಲೆ ಕೈ ಆಡಿಸಿದ್ರೆ ಕೂದಲು ಬರ್ತಾವ ಏನು ಹೇಳಿಲ್ಲ ನೀವೇನಾಗುತ್ತೀರಿ ಇಲ್ಲಿ ಒಂದು ಎಂಟತ್ತು ಮಂದಿ ಮುಂದೆ ಕುಂತರ ಕೂದಲು ತಲೆ ನೋಡಿದ್ರೆ ಇಡೀ ಊರು ಮಂದಿ ತಲೆ ಮೇಲೆ ಕೈ ಆಡಿಸ್ಯಾರ ಅನ್ಸುತ್ತೆ ನಮ್ಮ ಮಂದಿ ಬರಲ್ ಜಲ್ದಿ ಸಂಬಂಧ ಬೆಳೆಸಿ ಬಿಡ್ತಾರೆ ಈಗ ಯಾರು ಕೂಲೆಲ್ಲ ಗೊತ್ತಿಲ್ಲ ಬಾ ಮಂದ ಯಾರ ನಾನೇ ಆತ ಯಾರು ಗೊತ್ತಿಲ್ಲ ಮ್ಯಾಗ ಹತ್ತಕಿನಿ ಎಂಟ ತುಡುಗುರು ನನ್ನೋಟಿ ಕೂಗಿದ್ರು ಬಂದರು ಬಂದರು ಇನ್ನೊಂದ್ಸಲ ಬಂದರು ಬಂದರು ಬಾವು ಬಂದರು ಯಾವ ಬಾವು ಆಗಿನ ಎಲ್ಲ ಕಡೆ ಕಾರ್ಯಕ್ರಮಕ್ಕೆ ಹೋಗ್ತಿರ್ತೀವಿ ನಾನು ಹಂಗ ಒಂದ್ಸಲ ಅಲ್ರಿ ಶಾಣ್ಯಾರ ನಗಸ್ಬಾರೀ ಹುಚ್ಚೂರು ನಗಸ್ಬೇಕು ಅಂದ್ರೆ ಹುಚ್ಚೂರಿನಲ್ಲಿ ರೀ ನಮ್ಮ ಕೈಯಲ್ಲಿ ಆಗೋದಿಲ್ಲ ಅಂದೆ ಧಾರವಾಡ ಹುಚ್ಚಾಸ್ಪತ್ರೆ ಬರ್ರಿ ಅಂದ್ರೆ ನಕ್ಕ ಹೊರಗೆ ಬಿಡ್ತೀವಿ ನಗಲಿಕ್ಕಂದ್ರೆ ಅವ್ರ ಜೊತೆಗಿರೋ ಅಂತೀರಿ ಅಂದ್ರೆ ಏ ಇಂಥದ್ದು ಒಂದು ಚಾಲೆಂಜ್ ನೋಡಿಬಿಡಮಂತ ಅವ್ರು ಧಾರವಾಡ ಉತ್ಸವ ಕಾರ್ಯಕ್ರಮ ಮಾಡೋಕತ್ತಿದ್ದೆ ಒಬ್ಬ ಹುಚ್ಚು ಬಂದು ಡಾಕ್ಟರ್ ಕಿವಾಗಿ ಏನೇ ಹೇಳಿದ ನಾನು ಡಾಕ್ಟ್ರು ಏನಂದ್ರಿ ಅಂದೆ ನೀವು ಕೇಳ್ಸಿಗೆ ಮಾಡಿಬಿಡ್ರಿ ಓಲೇ ಅಂದರು ಮತ್ತೆ ಒಂದು ಸ್ವಲ್ಪ ಹೊತ್ತು ಆಗಿತ್ತು ಮತ್ತೆ ಮಾಡೋಕತ್ತಿದ್ದೆ ಮತ್ತೆ ಬಂದ ಡಾಕ್ಟರ್ ಕಿವಾಗಿ ಏನು ಹೇಳಿದೆ ಏನು ಹೇಳ್ತೀನಿ ರೀ ಅಂದೆ ಏನು ನೀವು ತಲೆ ಕಡಿಸ್ಕೋಬೇಡ್ರಿ ಸರ್ ಸುಮ್ಮನೆ ನೀವು ಮಾತಾಡ್ರಿ ಅಂದ್ರೆ ಅವ ಮೂರನೇ ಸಲ ಎದ್ದು ಬರ್ತಿದ್ದ ಕೈ ಇಡ್ರ ಬಿಟ್ಟು ನಾನು ಏ ಹುಡುಗಟ್ಟೆ ಏ ಏನು ಹೇಳ್ತೀನಿ ನನಗೆ ಹೇಳಲ್ಲ ನೀನು ಅವ್ರಿಗೇನು ಹೇಳ್ತಿದ್ದೆ ಹಿಂದೆ ಅವ್ರು ಮಾತು ಹೇಳಿದವ ನಿನ್ನಂತವನು ಹೊರಗೆ ಬಿಟ್ಟವ್ರ ನಮ್ಮ ನೋಡ್ಬೇಕಾರೆ ನೋಡಿರಿ ಉಚಿತ್ರ ಅನ್ಸಿಬಿಟ್ರಿ ಡಾಕ್ಟರ್ ನೋಡಿ ಅಂದು ಈಗ ನಾನು ನಿಮಿಕ್ರಿ ಪಮಕ್ರಿ ಮಾಡೋದಕ್ಕೆ ನಾನು ಹೇಳ್ಬಿಟ್ಟೀನಿ ರೀ ಈಗ ಮಾತು ಭಾರಿ ಚಂದ ಮಾತಾಡ್ತಿತ್ತು ನೋಡ್ಬೇಕು ನಾನು ಜಯದೇವ್ ಆಸ್ಪತ್ರೆಗೆ ಹೋಗಿ ಬರ್ತಿದ್ದೆ ಗಂಗಾವತಿ ಬರ್ತಿದ್ದೆ ನಮ್ಮ ಫ್ರೆಂಡ್ ಒಬ್ಬ ಸ್ಟಂಟ್ ಹಾಕ್ಸೆನ್ಬಿಟ್ಟನ್ನ ಪಾಪ ಅವ ಹೋಗಿ ಏನಂದ ತೋರ್ಸ್ತ ನೀವೊಂದು ಕೆಲಸ ಮಾಡು ನಮ್ಮ ಮನೆ ಕೆಲಸದಾಳ ಬಸಪ್ಪ ಅಂತಾನ ಅತ್ಗೆ ಹೋಗಿ ಹೇಳು ಯಜಮಾನ್ರಿಗೆ ಸ್ಟಂಟ್ ಅಂತ ನಾ ಹೋದೆ ಬಸಪ್ಪ ಅಂದೆ ಅಪ್ಪ ಏನಪ್ಪ ಇಲ್ಲಿ ಬಂದಿರ ಅಂದ ನಿಮ್ಗೊಂದು ವಿಷಯ ಗೊತ್ತಾನ ಅಂದೆ ಏನು ನಿಮ್ಮ ಸಹಕಾರ ಸ್ಟಂಟ್ ಹಾಕ್ಸ್ಯಾರ ಅಂದೆ ಅಂದೆ ಯಾಲ್ಡ ಇದ್ದಕ್ಕಪ್ಪ ಏಸರ ಹಾಕ್ಸಿ ಅಂತಾನ ನಾವು ಆಗುತ್ತೆ ನಂದು ಅದು ಮನಸ್ಸು ಮಾಡಿ ನೀನೇ ಹಾಡಕ್ಸೇಬೋದು ಅಷ್ಟು ರೊಕ್ಕದ ಹೊತ್ತಲ್ಲಿ ಅಂದ ನನಗೆ ಸ್ಟಂಟ್ ಅಂದ್ರೆ ಗೊತ್ತಿದ್ದಂಗೆ ಇಲ್ಲಿ ಬಿಡೋದಕ್ಕೆ ಅಂದ್ಕೊಂಡು ಅಷ್ಟ ಅವನ ಫೋನ್ ಬಂತು ಅವ್ರ ಮಗ ಮಾತಾಡಿದ ಅಪ್ಪ ಕೋಮಕ್ಕೆ ಹೋಗ್ಯನ್ರಿ ಅಂದ ತಡಿ ಬಸಣ್ಣ ಅಂದೆ ಏನು ನಿಮ್ಮ ಸೌಕರ್ಯ ಕೋಮಕ್ಕೋಗ್ಯ ನೋಡಂದೆ ನಾ ಹೇಳಿಲ್ಲ ಇದ್ದರೆ ರೊಕ್ಕದ ತೆಲಿಯೋರು ಹೋಗ್ತಾನ ಓದೋರ್ಸು ಇದೆ ಜಾತ್ರೆ ಟೈಮಿಗೆ ಅಮೇರಿಕೋಗಿದ್ದತ್ತ ಕೋಮಕ್ಕೆ ಕೋಮಕ್ಕೋಗ್ಯ ನೋಡ್ರಿ ಹೊಸ ಹೊಸ ದೇಶ ಹುಡುಕ್ತಾನಿ ಅವ್ನು ಅಂದ ಆ ಕುಮ ಗೊತ್ತಿಲ್ಲ ರೀ ಅದಕ್ಕೆ ಕೂಮಕ್ಕೆ ಹೋಗ್ಯಾರು ಅದು ರೊಕ್ಕದ ಎಲ್ಲಿ ಮತ್ತೆ ಹೋಗ್ತಾನೆ ರೀ ಅಂತ ನಾ ಇಷ್ಟು ಅನ್ನೋದ್ರಾಗೆ ಮತ್ತೆ ರಾತ್ರಿ ಊಟ ಮಾಡಿ ಮಲ್ಗಕ್ಕೆ ಒಂದು ಫೋನ್ ಬಂತು ಅಲ್ಲೇ ಬಗಲಾಗ ನಮ್ಮ ಹಳ್ಳಿ ಬಸಪಟ್ಟಣ ಅಲ್ಲಿಂದ ಸರ್ ಎಲ್ಲಿದ್ದೀರಿ ಅಂದ ಇದ್ದೀನಿ ರೀ ಸೊ ಬರ್ತೀರಿ ಅಲ್ಲ ಅಂದ ಎಲ್ಲಿಗೆ ನಮ್ಮ ಊರಿಗೆ ಅಂದ ಎದಕ್ಕ ನಮ್ಮ ಮಾವ ಹಾವು ಕಡದ ನಿಮ್ಮ ಮಾವು ಹಾವು ಕಡ್ದು ನಂದೇನು ಕೆಲಸ ಅಲ್ಲಿ ಅಂದ ಡಾಕ್ಟರ್ ಬಿ ಹೋಗ್ಬೇಕಪ್ಪ ಅಂತ ಇಲ್ಲರಿ ಡಾಕ್ಟ್ರು ತೋರಿಸ್ಬಂದ್ವಿ ಅದು ಮಕ್ಕಂಬಿಟ್ರೆ ನಿಶೆ ಮೆತ್ತಿಗೆ ಇರುತ್ತಾ ಮಾತಾಡ್ಕೊಂತಿರಬೇಕು ನೀವು ಬರ್ರಿ ಅಂದ ಎಷ್ಟೊತ್ತ ಮಾತಾಡ್ಬೇಕು ಅಂದೆ ಮುಂಜಾನೆ ಆರತನಕರಿ ಅಂದ ಮುಂಜಾನೆ ಆರು ತನಕ ಮಾತಾಡಿದ್ರೆ ಮಾವು ಉಳಿತಾನ ನಾನು ಹೋಗ್ತಪ್ಪ ಅಂದ ಅವನು ಒಂದೇ ಮಾತು ಯಾರು ಹೋದ್ರೆ ನಮ್ಗೆ ಏನ್ರಿ ನಮ್ಮ ಮಾವು ಉಳಿಬೇಕು ಅಂದ ಅವನು ಮಾವು ಮಾತಾಡ್ಸ ಇನ್ನೊಬ್ಬ ಸೈಕಲ್ ತೊಗೊಂಬಂದ ಸೈಕಲ್ ತೊಗೊಂಡು ಅವ್ರ ಮಾವನ್ ಎಲ್ಲಿ ಯಾಕೆ ಅದ್ರ ಹಿಂದೆ ಹಳೇ ಸೈಕಲ್ ತಂದು ತಲೆ ದೇಸಲ್ಲಿ ನಾನು ನಾನಂದೆ ಅಲ್ರಿ ಆ ಯಜಮಾನ್ ಮಲ್ಕಂಡನಲ್ಲಿ ಸೈಕಲ್ ದೂರ ನಿಂದಿಸ್ಬೇಕು ಬಗಲಕ್ಕೆ ಬಂದು ನಿಂದಿಸಿದ್ದಾರ ನಿನಗೆ ಗೊತ್ತಿಲ್ಲ ಹೊಸ ಬಂದೆ ನಂದು ಹೌದು ಅಂದೆ ಸಲ ಇವ್ರ ಮನ್ಯಾಗ ಇವ್ರ ಅಪ್ಪಗಾವು ಕಡ್ದಿತ್ತು ಆ ಹೊಸ ಸೈಕಲ್ ತಗೊಂಡು ಬಂದಿದ್ದೆ ದೂರ ನಿಲ್ಲಿಸಿದ್ದೆ ಯಾರೋ ಹೊಡಬಿಟ್ರು ಅದಕ್ಕೆ ಹೋದ್ರು ಸೈಕಲ್ ಹೋಗ್ಬಾರ್ದು ಆತ ಹೋದ್ರೆ ಕೊಡ್ಲಕ್ಕ ಸೈಕಲ್ ಇಲ್ಲಿರ್ಲಿ ನಿಂತೀನಿ ಅಂದ ಮಾತಾಡೋಕೆ ಶುರು ಮಾಡಿದೆ ನನಗೂ ಮಾತಾಡಿಸಿದ್ರು ಮಾತಾಡ್ಕೊಂತ ಶುರು ಮಾಡಿದೆ ಇಬ್ಬರು ಎಷ್ಟು ನಗಿಸ್ತೀನಿ ಇಬ್ರು ಹೆಣ್ಮಕ್ಳು ಒಟ್ಟು ನಗವಲ್ರು ನಾನು ಲಾಸ್ಟಿಗೆ ಕೇಳಿದೆ ಏನು ರೀ ಯಾಕ್ರಿ ಎಲ್ಲರೂ ನಗ್ರಿ ನೀವ್ಯಾ ಯಾಕೆ ನಗೋದಲ್ಲ ಅಂದೆ ನಮ್ಗೆ ಬ್ಯಾಂಕ್ ಬಿದ್ದೈತಿ ಇನ್ನೇನು ನಗತಾರೆ ಹೋಗೋಂದು ಎದಕ್ಕೆ ಬ್ಯಾಂಕ್ ಬಿದೈತೆ ಅಂದೆ ನೀನು ಮಾರಿ ಸೇಮ್ ಸೇವನ ಮತ್ತಿದ್ದಂಗೆ ಅದೂರಿದ್ದ ಸೇವನ ಮತ್ತೆ ಕಂಡಂಗೆ ಆಗ್ತೀರಿ ನೀನು ನೋಡಿ ನೀ ಯಾರು ಅದಕ್ಕೆ ಅಕ್ಕರಿಬ್ಬರಿ ನೋಟ ನಗಬಲ್ಲ ಮತ್ತೆ ನೀನು ಮತ್ತೆ ಕಂಡಂಗೆ ಆಗ್ತಾನಿ ನಾನು ಇಲ್ಲ இஷ்டு அந்த நான் சுமினே ஏன்னோ இந்த பகலனால் வந்து சீட்டி கொட்டிருந்துமார் ஹாடாட்றி அந்த சும்னை ஏன்னா மந்தியாக ஆட்பாங்க தா அந்த ஒ அஜி ஒளக்கச்சிபுட்ல அய்யோ நான் யாக்காடினப்பா அனசு யாக்கம்மா கண்ண நீர் வந்த இல்லை இல்லைம்மா வகல்பட அந்த ஏங்க யாக்கு இல்லைபுடு நீங்காக்க இல்லை அந்த ಹೇಳಿದ್ಲು ಇಲ್ಲಿ ತಮ್ಮ ನಮ್ಮ ಮನೆಗೆ ಒಂದು ಹದಿನೈದು ದಿವಸದಿಂದ ಒಂದು ಹೆಮ್ಮಿ ಕರ ಸತ್ತು ಹೋಯ್ತು ಸಾಯಂಕ ಹದಿನೈದು ನಿಮಿಷ ಮೊದಲು ಹಿಂಗ ನಿನ್ನಂಗ ವದಿರಿ ಒದ್ರಿ ಭಾಳ ವಿದೇಶಿ ವಿದೇಶಿಗಿರ್ತಾರಲ್ರಿ ಅವ್ರು ಐದಾರು ಐದು ವರ್ಷಕ್ಕೆ ಆರು ವರ್ಸ್ಕೊಂಬರ್ತಿರ್ತಾರೆ ಅವ್ರು ನಮ್ಮ ದೋಸ್ತ ಒಟಗಲ್ ಅಂತ ಒಬ್ರು ಬಂದರು ದುಬೈದಾಗ ಗಂಗಾವತಿ ಬಂದರು ಬಂದ ತಕ್ಷಣ ಅವ್ರು ಏನು ಮಾಡಿದ್ರು ಯಾರು ಎಲ್ಲರ ಮನೆಗೆ ಬಟ್ಟೆ ಹಾಕಿ ಹೋಗೋಣ ಬಾ ಅಂದ್ರೆ ಎಲ್ಲರ ಮನೆಗೆ ಬಟ್ಟೆ ಹಾಕಿ ಹೋಗಿದ್ವಿ ಅಲ್ಲ ಮಹೇಂದ್ರ ಇದ್ನಲ್ಲ ಅವ್ರ ಮನೆಗೆ ಹೋಗೋಣ ಅಂದ ಹೋಗೋಣ ಬರ್ರಿ ಅಂದೆ ನೀವು ಒಂದು ವಿಷಯ ಗೊತ್ತಿರಲಿ ಮಹೇಂದ್ರ ತೀರ್ಕೊಂಡ ಅಯ್ಯೋ ದೇವ್ರೆ ಮತ್ತು ಮನೆಗೆ ಯಾರು ಇರ್ತಾರ ಹೆಂಡತಿ ಒಂದು ಕೂಸು ಅಷ್ಟೇ ಇರ್ತಾರ ಸುಮ್ಮನೆ ಹೋಗಿ ಮಾತಾಡ್ಸ್ಕೊಂಬರೋಣ ಬಾ ಅಂದ ಮನೆಗೆ ಹೋಗಿ ಕುಂತ್ವಿ ಫಸ್ಟ್ ಆದ ತಕ್ಷಣ ಅಕ್ಕ ಅತಿಗಿಯವ್ರೆ ಅಣ್ಣಗೇನಾಗಿತ್ತು ಅಂತ ಇಲ್ರಿ ಇಡ್ಲಿ ಮಾಡಿದ್ದೆ ಚಟ್ನಿ ಮಾಡ್ಬೇಕಂದೆ ಹಸಿ ಮೆಣಸಿಕಾಯಿ ಇರಲಿಲ್ಲ ತರ ತರಕ್ಕೆ ಹೋದ ನಾನು ಅಂದೆ ನೆಲಕ್ಕೆ ಹೋಗ್ರಿ ಹಸಿಮೆಣ್ಸಿಕಾಯಿ ತರ್ತೀರಿ ಹುಷಾರು ಅಂದೆ ಅವರು ಮಗಳ ಮ್ಯಾಗ ಭಾರಿ ಪ್ರೀತಿ ಹೋಗೋಕಾಲಕ್ಕೆ ಮಗಳು ಒಂದು ಜೋ ಮಾ ಜನಗಳೇ ಇವತ್ತು ಗುರುಗಳು ನನ್ನ ಕೊಟ್ಟಿರ್ತಕ್ಕಂಥ ಅವಧಿ ಒಂದು ಗಂಟೆಗಳ ಕಾಲ ಮಾತಾಡೋದು ವಿಜ್ಞಾನದ ಬಗ್ಗೆ ಮಾತಾಡಲಿಕ್ಕೆ ಕೊಟ್ಟಿದ್ದಾರೆ ವಿಜ್ಞಾನ ಅಂದ್ರೆ ಏನು ನಾವು ತಕ್ಕಂಥ ನೆಲ ಕಂಡಾಗ ತಕ್ಕ ವಿಜ್ಞಾನ ನಮ್ಮ ಕಣ್ಣಿಗೆ ಬಳುತ್ತದೆ ವಿಜ್ಞಾನದಿಂದ ನಾವು ತಗೊಂಡು ವಿಜ್ಞಾನವು ನಮ್ಮ ಕಂಡು ಬಿಡತಕ್ಕಂಥ ಇರ್ತಕ್ಕಂಥ ಸಂದರ್ಭದಲ್ಲಿ ವಿಜ್ಞಾನ ನಮ್ಮ ಕಂಡು ನಾವು ಎಲ್ಲವೂ ಅಂತಕ್ಕಂಥ ಅಂತಕ್ಕಂಥಗಳಲ್ಲಿ ವಿಜ್ಞಾನ ಬಹಳ ಮುಕ್ತ ಆಗ್ತದೆ ಅಲ್ರಿ ಏನು ನನ್ನ ಭಾಷಣ ಏನು ತಿಳೀತು ಅಂದ ಪೂರ್ವ ಒಂದು ತಾಸಿನ ಸಾವಿರದ ಎಂಟು ಸಲ ವಿಜ್ಞಾನ ಅಂದನ್ರಿ ಒಳಗಿಂದ ಏನು ಗೊತ್ತಾಗ್ಲಿಲ್ಲ ಅಂದ ಅವನು ಇದು ಬ್ಯಾಡ್ ಇವನ ಬಗ್ಗೆ ಬಿಟ್ಬಿಡ್ರಿ ಅವನು ನಾನು కన్నడ నా బయటి మాట్ ఇప్పు నిమిషం టైమ్ కొట్టు గురు హింస మాత్రం ఎక్స్ట్రా తో కన్నడ నా బయట ఇవత కొట్టి మొన్న విషయ కన్నడ నాడు బి నేను మాట్లాడగా ఎస్టో జన కన్నడ బుడారు కన్న అడుమే నెంపులు యారు మైక్ సబ్సెట్మా సార్ దయవిట్టు మైక్ చూ ఇ జగత్ కైక్ ಅವನೊಳಗೆ ಚಿಪ್ಪು ಸರ್ ಖಾಲಿ ಐತ್ರಿ ಅದು ಅವ ಹಿಂಗೆ ಕಟ್ ಕಟ್ಟು ಮಾತಾಡ್ತಿದ್ದಾನೆ ಇವನು ಬ್ಯಾಂಕ್ನೇ ಸಾಲ ತೊಗೊಳ್ಬಿಟ್ಟಾನ ಬ್ಯಾಂಕ್ನಲ್ಲಿ ಫೋನ್ ಹಚ್ಚಿದ್ರು ಅಲ್ರಿ ಸರ್ ಸರ ಮನೆಗೆ ಇದ್ದೀನಿ ಸರ್ ಅಪ್ಪರಿಗೆ ಆರಾಮಾಗಿದ್ರಿ ಆರಾಮಾಗಿದ್ರಿ ನೀವು ಬ್ಯಾಂಕ್ನಾಗ ಲೋನ್ ತೊಗೊಂಡಿದ್ದೀರಲ್ಲ ಹೇ ಹೌದು ಸರ್ ಎಂಥ ಟೈಮಿಗೆ ಕೊಟ್ಟರಿ ಪುಣ್ಯಾತ್ಮ ನೀವು ಒಳ್ಳೆ ಟೈಮಿಗೆ ಕೊಟ್ಟಿರಿ ರಿಕವರಿ ಮಾಡಿರ್ತಕ್ಕ ಬಂದಿರಿ ನಾ ಕೊಡ್ತೀನಿ ಸರ್ ಅದೇನು ತೊಂದರೆ ಇಲ್ಲ ಯಾವಾಗ ಕೊಡ್ತೀರಿ ಅದೇ ಮುಂದೆ ನೆಕ್ಳ ಸರ್ ಕೊಟ್ಬಿಡ್ತೀನಿ ಸರ್ ಸರ್ ನೆಟ್ವರ್ಕ್ ಪ್ರಾಬ್ಲಮ್ ಅದ ಆಮೇಲೆ ಮಾಡಲಿ ಅಂತ ಆಮೇಲೆ ಮಾಡು ಹಲೋ ಸರ್ ಬ್ಯಾಂಕ್ ನೀವು ಲೋನ್ ತಗೊಂಡ್ರಿ ಹೌದು ಸರ್ ಎಂಥ ಟೈಮಿಗೆ ಕೊಟ್ಟಿರಿ ದೇವ್ರು ಕೊಟ್ಟಂಗೆ ಕೊಟ್ಟು ಪುಣ್ಯಾತ್ಮ ನೀರು ರೊಕ್ಕ ಮುನ್ನ ದೇವ್ರು ಮಸ್ತಾನಿರಿ ಮತ್ತೆ ಯಾವಾಗ ಸರ್ ರಿಕವರಿ ಅದೇ ಮುಂದೆ ಎಲ್ಲ ಕ್ಲಿಯರ್ ಮಾಡಿಬೇಡಮ್ಮ ಕ್ಲಿಯರ್ ಮಾಡೋದಕ್ಕೆ ಕೇಳ್ತದೆ ಡೇಟು ಅದೇ ಮತ್ತೆ ಏ ಇಟ್ಬಿಡ್ರಿ ಬೇಡವ್ರ ಕೊಟ್ಟರು ಕೊಡ್ರಿ ಬಿಟ್ಟು ಬಿಡ್ರಿ ಅಂದ್ರೆ ಬ್ಯಾಂಕ್ನ ಅವ್ರವರ ಮಾತಾಡೋಕಿಂದು ಶುರು ಮಾಡಿಬಿಟ್ರು ಅವನು ಮೊಬೈಲ್ನಾಗ ಫಿಕ್ಸ್ ಮಾಡಿಬಿಟ್ಟರಿ ಲೋನ್ ಅಂದ್ರೆ ಸಾಕು ಕಟ್ಟಾಗಿ ಬಿಡ್ತದೆ ಮೊಬೈಲ್ ಏ ಅವನು ಏನು ಮಾಡ್ಯಾನ ಬ್ಯಾಂಕಿಂಗ್ ನಂಬರ್ಲೆ ಮಾಡಿರಿ ಬೇರೆ ನಂಬರ್ ಮಾಡಿರಿ ಬೇರೆ ನಂಬರ್ ತೊಗೊಂಡ್ರು ಅವ್ರ ಮನೆಗೆ ಮನಿ ಓಪನಿಂಗ್ ಇತ್ತು ಆ ಅರ್ಚಕರು ಸುಮ್ಮ ಮೊಬೈಲ್ ತೊಗೊಂಡ್ರು ಅರ್ಚಕರು ಅಲೋ ಮನಿ ಓಪನಿಂಗ್ ಇತ್ತು ಹಾ ಹೌದು ರೀ ಸಾಮಾನ್ಯ ಎಲ್ಲ ಬರ್ಸಿದ್ದ ರೀ ಅದು ಈಗ ಮಾತಾಡ್ತಾರೆ ನೋಡಿರಿ ಅಲ್ಲ ಬ್ಯಾಂಕ್ನ ಲೋನ್ ತೊಗೊಂಡಿದ್ದೀರಲ್ರಿ ಏ ಎಂಥ ಟೈಮಿಗೆ ಕೊಟ್ಟ್ರಿ ನಿಮ್ಮ ಲೋನ್ ಮುಡಿಸಿದ್ರೆ ದೇವ್ರ ಮೆಚ್ಚೇನ ನಮ್ಮನ್ನು ಮತ್ತೆ ಯಾವಾಗ ಕೊಡ್ತೀರಿ ಕೊಡ್ತಾ ಇಲ್ಲ ಎಲ್ಲ ತೊಗೊಂಡು ಹೋಗ್ಬಿಡು ಅಷ್ಟು ಕಾರ್ಯಕ್ರಮ ನೋಡಿರಿ ನಾವು ಎಲ್ಲೆಲ್ಲಿ ಹೋದಲೆಲ್ಲ ಒಂದೊಂದು ಕಾರ್ಯಕ್ರಮಕ್ಕೆ ಆಗ್ತಿರ್ತಾವೆ ದಿನನಿತ್ಯ ಜೀವನಗಳಲ್ಲಿ ನಾನು ಫಸ್ಟ್ ಟೈಮ್ ಮದುವೆ ಅದೇ ಮದುವೆನೇ ಫಸ್ಟ್ ಟೈಮಲ್ಲ ಅದಾಗ ನಲವತ್ತೈದು ವರ್ಷ ಆಗಿತ್ತು ಯಾರೂ ಹುಡುಗಿ ಕೊಡ್ತಿದ್ದಿಲ್ಲ ಆ ಟೆನ್ಷನ್ ಒಳಗೆ ನೋಡ್ರಿ ನಾನು ನಾಲ್ಕು ಸಾವಿರದ ಏಳ್ ಕಾರ್ಯಕ್ರಮ ಮಾಡೀನಿ ಈ ಕಾರ್ಯಕ್ರಮ ಇಷ್ಟು ಟೆನ್ಷನ್ ಹೇಳಿರೋದಿಲ್ಲ ಯಾಕಂದ್ರೆ ಗುರುಗಳು ಒಂದು ಬಹಳ ಪವಿತ್ರವಾದ ವೇದಿಕೆ ಇದ್ದ ಮನುಷ್ಯ ದೊಡ್ಡದು ಕಾಣದ ಸಿನಿಮಾದಲ್ಲಿ ಇದ್ದ ಮನುಷ್ಯ ಸಣ್ಣದ ಕಾಣದ ಟಿವಿಯಲ್ಲಿ ಇದ್ದ ಮನುಷ್ಯ ಇದ್ದಂಗೆ ಇಂಥ ಭವ್ಯವಾದ ಪವಿತ್ರವಾದ ವೇದಿಕೆಯಲ್ಲಿ ಏನ್ರಿ ನಾನು ಹೋಗಿ ಹುಡುಗಿ ಬಂದು ಕುಂತದು ಕುಂತ ತಕ್ಷಣ ನಾನು ಕುಂತೆ ಮಾತಾಡ್ಸು ಮಾತಾಡ್ಸಂದ್ರು ನಾನು ಟೆನ್ಷನ್ದಾಗ ಮಾತಾಡೋದು ಏನು ಮಾತಾಡ್ಸೋಕ್ ಗೊತ್ತಾಗ್ಲಿಲ್ಲ ಅಕರ ಅರಾಮನ್ರಿ ಅಂದೆ ಆರಂಭ ಅಣ್ಣ ಅಂದ್ಲು ಏನು ಶ್ಯಾಣಿ ನೀನು ಹುಡುಗಿ ನೋಡೋಕೆ ಬಂದು ಅಕ್ಕಾರ ಆರಾಮ ಅಂತೇಳು ಮತ್ತು ಏನು ಅನ್ಬೇಕು ಗೊತ್ತಾಗಲಿಲ್ಲ ಟೆನ್ಷನ್ಗೆ ಅಂದ್ಬಿಟ್ಟೆ ಬೇರೆ ಏನು ಅನ್ನ ಮಾತಾಡ್ಸೇ ಬಂದೆ ಅಣ್ಣ ಅಂದೆ ಇಬ್ಬರು ಇದ್ದರೆ ಈಗ ಮೂರು ಐದು ಬಂದು ಸಿಕ್ಕನ್ರಿ ಅನ್ಲಾಕಿ ಹಂಗೆ ನಾನು ಕಾರ್ಯಕ್ರಮ ಮಾಡ್ತಿದ್ದರಿ ಅವಾಗ ಬಿಸ್ನೆಸ್ ಮಾಡ್ತಿದ್ದೆ ಹಂಗೆ ಹಿಂಗೆ ಮದುವೆ ಆಯಿತು ಮದುವೆ ಆದ್ಮೇಲೆ ನಮ್ಮ ಮನೆ ಎದಿರ್ನ ಹುಡುಗ ಅವನು ಮದುವೆ ಅದ ಅವರು ಒಂದು ವಿಚಿತ್ರ ಮಾಡಿಬಿಟ್ಟಿದ್ದವ ಏನು ಮಾಡಿದ್ದಂದ್ರೆ ಕರೆಕ್ಟ್ ಎಂಟು ಗಂಟೆಗೆ ಕುರ್ಚಿ ಹಾಕ್ತಿದ್ದ ಎಂಟು ಗಂಟೆ ಐದು ನಿಮಿಷಕ್ಕೆ ಹೆಂಡತಿ ಕರ್ಕೊಂಬಂದು ಕುಂದ್ರಿಸ್ತಿದ್ದ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂ ತಂದು ಹೆಂಡತಿ ಮೇಲೆ ಹಾಕ್ತಿದ್ದ ಇದನ್ನು ನಮ್ಮ ಹೆಣ್ಮಕ್ಳು ನೋಡಿಬಿಟ್ರು ನೀವು ಹಂಗೆ ಮಾಡಿರಿ ಅಂದರು ಎರಡು ದಿವ್ಸ ಟೈಮ್ ಕೊಡುವಂಜಿ ಎರಡು ದಿವಸ ಟೈಮ್ ಕೊಟ್ಟ ಮೇಲೆ ಅವನು ಹುಡುಕಾಡಿದೆ ಬಿಡಲಿಲ್ಲ ನೀ ಎಂಥ ಮನುಷ್ಯ ಹೋಗ್ರೆ ನಮ್ಗೆ ಎಷ್ಟು ಮಾನಸಿಕ ಮಾಡಿಟ್ಟಿ ನೀನು ಯಾಕೆ ಏನಾಗೈತೆ ನೀ ಎಂಟು ಗಂಟೆಗೆ ಹೂ ತಂದು ಕುರ್ಚಿ ಹಾಕ್ತಿದಿ ಎಂಟು ಗಂಟೆಗೆ ಐದು ನಿಮಿಷಕ್ಕೆ ತಂದು ಹೆಂಡತಿ ಕುಂದರ್ಸ್ತಿದ್ದಿ ಎಂಟು ಗಂಟೆ ಹತ್ತು ನಿಮಿಷಕ್ಕೆ ದೊಡ್ಡ ಪುಟ್ಟಿ ಹೂವು ತಂದೆ ಆಗ್ತಿಲ್ಲ ಏನು ಕೆಲಸ ಮಾಡ್ತೀನಿ ನಾನು ನಂದು ಹೂವಿನ ಅಂಗಡಿ ಆದ್ರಿ ಅಂದವ ಎಂಟು ಗಂಟೆ ತನಕ ಮಾಡ್ತೀನಿ ಉಳಿದದು ಎಷ್ಟು ಉಳಿತಾ ಓಸು ಹೆಂಡತಿ ಮನೆ ಹಾಕ್ತೀನಿ ಅಂದವ ಸಾಕ್ಬಿಟ್ಟು ಇಷ್ಟು ಅಂದೆ ನಾನು ಹೋಗಿ ನನ್ನ ಹೆಂಡತಿ ಹೇಳಿದೆ ಅವನು ಹೂವಿನ ಅಂಗಡಿ ಬಿಸ್ನೆಸ್ ಆದ ಉಳಿದು ಹೂವು ತಂದು ಹಾಕ್ತಾನೆ ನಂದು ಕಾರ್ಪುಡಿ ಬಿಸ್ನೆಸ್ ಆದ ಅಂದೆ ಅವತ್ತಿಂದ ನಾನು ಫಸ್ಟ್ ಟೈಮ್ ಹೊಸ್ದಾಗಿ ಆಗಿದ್ದೆ ನಾನು ಹೆಂಡ್ತಿ ಕೇಳಿದೆ ನಮ್ಮ ದೋಸ್ತರೆಲ್ಲ ಸೇರಿ ನಿಮ್ಮ ಮನೆಗೆ ಅಡುಗೆ ಮಾಡಿಸು ಅಂದರು ನಮ್ಮ ಮನೆಗೆ ಅಡುಗೆ ಮಾಡಿಸ್ದು ಬೇಡ ಈ ನೀವು ಎಲ್ಲೇ ಹೊರಗೆ ಕರ್ಕೊಂಡು ಹೋಗ್ತೀವಿ ಇಲ್ಲ ಮನೆಗೆ ಮಾಡಿಸು ನಾನು ಹೆಂಡ್ತಿ ಬಂದು ಕೇಳಿದೆ ಏನು ಅಡಿಗೆ ಮಾಡಕ್ಕೆ ಬರ್ತದೆ ಏನಾಗ ಹೊಸದಾಗಿ ಮದುವೆ ಆಗಿದ್ರು ಅನ್ನ ಸಾರು ಮಾಡ್ತೀನಿ ರೀ ಅಂದ್ಲು ಮತ್ತು ಬಿಟ್ಟು ಬೇರೆ ಏನು ಮಾಡ್ತಿದ್ದೀವಿ ಸಾರ ಅನ್ನ ಮಾಡ್ತೀನಿ ಅನ್ ಬೇರೆ ಬೇರೆ ಇದಾವಲ್ಲ ಮೊದ್ಲು ಯಾವ ಮಾಡ್ತಾರೆ ಅದೇ ಲೆಕ್ಕಕ್ಕೆ ಬರ್ತದೆ ಅಂದ್ರು ಚಿತ್ರಾನ್ನ ಒಂದೇ ಮಾಡಿಬಿಡು ಸಾಕು ಚಿತ್ರಾನ್ನ ಮಾಡ್ತಿಲ್ಲ ಮಾಡ್ತೇನೆ ರೀ ಮಾಡಿದ್ಲು ನಾನೆಂದೆ ಊಟಕ್ಕೆ ಎಂಟತ್ತು ಮಂದಿ ಕುಂತಿರ್ತೀವಲ್ಲ ಬಂದ ತಕ್ಷಣ ಏನು ಮಾಡ್ಬೇಕು ನೀನು ನಾನು ಹೋಳ್ಗೆ ಸೀಕೊಂಡು ಅಂತೀನಿ ದೊಡ್ಡ ಬೋಗೋಣ ನೀವು ಒಗೆದ್ಬಿಡು ಬಿತ್ತ ನಾನು ಅಂತೀನಿ ತರಂಗಿಲ್ಲ ನೋಡು ಏನು ಉಳಿಯುತ್ತೆ ಅದನ್ನ ನಾನು ಆಯ್ತು ಆಯಿತು ಇಷ್ಟು ಐಡಿಯಾ ಮಾಡಿಬಿಡ್ತಂತೆ ಬಂದು ಕುಂತೆ ಅದೃಷ್ಟ ಅದು ಅದೃಷ್ಟ ಅದು ಹೆಂಗಾರು ಬರ್ಬೋದು ಹೆಂಗಾರು ಹೋಗ್ಬೋದು ನಾನು ಹೋಗಿ ಕುಂತೆ ಹೋಳ್ಗೆ ಸಿಕ್ಕಂಡು ತೊಗೊಂಬಂದಿ ಒಂದು ಪುಟ್ಟ ಡಬ್ಬು ಒಗೆದ್ಬಿಟ್ಲು ಏನಾಯಿತು ಒಂದು ಸತ್ಯನಾಯಿಬಿಡ್ತೀನಿ ಅಂತ ಯಾಕ ಚಿತ್ರಾನ್ನಲ್ಲೇ ಬಿದ್ದ್ಬಿಟ್ಟದ್ರಿ ಅಂದ್ಲಿ ಅವ್ನು ನಮ್ಗಿಂತ ಮುಂದೆ ಹೆಜ್ಜೆ ನಮ್ ಗೆಳೆಯ ಏ ಬಿದ್ದು ತರಬೇಡ್ರಿ ಅದ್ಗಿ ಅಂದವ ಕುಂದ್ರ ಮಗನ ಉಪಾಸಿಕ್ಕೋದ ನನಗೇನು ಅದೇ ಚಿತ್ರಾನ್ನ ಮ್ಯಾಗಿ ಅಂತ ನಾನು ಬೇಡ ಹಾಲು ಬಾಳಿರ್ತಾವ ರೀ ಬೇಡ ಅಂತ ಅವನು ನನಗೇನು ಇಬ್ಬರಿಗೆ ಇತ್ತು ಎಂಟು ಮಂದಿಗೆ ಇದ್ದಿದ್ದಿಲ್ಲ ನಾನು ಹೋದೆ ಅವಾಗ ಕಾರ್ಯಕ್ರಮ ಇದ್ದಿದ್ದಿಲ್ಲ ಭಾಳ ಬಡತನ ಪರಿಸ್ಥಿತಿ ಹೋದೆ ಈಗ ಮಂದಿ ಬಂದಾರ ಮರ್ಯಾದೆ ಪರಿಸ್ಥಿತಿ ಚಹಾ ಮಾಡಿಬಿಡವನು ಚಹಾ ಮಾಡೋಕೆ ಮಾಡಿ ಇಲ್ಲ ಅನ್ನೋದಲ್ಲ ಹಾಲಿಲ್ಲ ಅಂದ್ರು ಅಯ್ಯೋ ದೇವ್ರಿ ಹಾಲುನಿಲ್ಲ ನಾನು ಹಾಲಿಲ್ಲ ನಾನು ಐಡಿಯಾ ಮಾಡ್ತೀನಿ ಸಪ್ಪನ್ ಚಹಾ ಮಾಡಿಬಿಡು ಓಸು ಇಪ್ಪತ್ತೈದು ಹುಡುಗರು ಇಪ್ಪತ್ತೈದು ಮೂವತ್ತು ವೋಸು ಹುಡುಗರು ರೀ ಸಪ್ಪನ್ ಚಹಾ ಮಾಡಿ ನೀನು ಅಂದು ಅಂದೆ ಮತ್ತು ನೀ ಹೆಂಗೆ ಕೊಡ್ತೀರಿ ನಾನು ಎಲ್ಲ ಕೊಡ್ತೀನಿ ಸುಮ್ಮನೆ ಅಂದೆ ಹೋದೆ ಹೋದ ತಕ್ಷಣ ಎಲ್ಲರಿಗೂ ಎಂಟು ದೊಡ್ಡ ದೊಡ್ಡ ಕಪ್ ಚಹ ಇಟ್ಟೆ ಇಟ್ಟ ತಕ್ಷಣ ಒಂದು ಮಾತು ಹೇಳಿದೆ ಹೊಸ್ದಾಗಿ ಮದುವೆ ಆಗಿದ್ದೆ ಆದಾಗ ನಮ್ಮ ಮನೆಗೆ ಯಾರು ತೊಲೆ ಬಂಗಾರ ಕಳೆದ್ಬಿಟೈತಿ ಕೊಪ್ಪಳ ಜರ್ ಮಟ್ಟಕ್ಕೆ ಹೋದೆ ಗುರುಗಳ ಹೊಸದಾಗಿ ಮದುವೆ ಎರಡು ಆಡ್ತೊಲಿ ಬಂಗಾರ ಕಳೆದ್ಬಿಟ್ಟಿ ಮನೆಗೆ ಅಂದೆ ಅಜ್ಜಾರು ಹೇಳಿದ್ರು ಒಂದು ತಿಂಗಳ ತನಕ ನಿಮ್ಮ ಮನೆಗೆ ಚಾ ಮಾಡಿ ಕೊಡಿಸು ಯಾರಿಗೆ ಸಿಹಿ ಹತ್ತತ್ತ ಅವರ ತಗೊಂಡಾರ ಅಂತ ಲೆಕ್ಕ ಓಸು ಕುಡಿತವ ಏನು ಸಿಹಿ ಹಾಕಿರಿ ಏನು ಸಿಹಿ ಹಾಕಿರಿ ಅಟ್ಟ ಒಬ್ಬ ಮೂವತ್ತು ವರ್ಷ ಹುಡುಗ ಬಂದು ನಾವು ಏನತಿ ಹೇಳಿದೆ ಆಯ್ತಿಗೆಮ್ಮ ಇಷ್ಟು ಸಕ್ಕರೆ ಹಾಕಿರಿ ಶುಗರ್ ಪೇಷಂಟ್ ಹೆಂಗೆ ಕುಡಿಬೇಕ್ರಿ ಅಂದವ ಅವು ನಮ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದವ ನೋಡಿರಿ ಈಗ ಇಪ್ಪತ್ತೆಂಟು ನನಗೆ ಭಾಳ ಸಂತೋಷ ಈ ಇಪ್ಪತ್ತು ಐದನೇ ಸಾರಿ ನನಗೆ ಈ ವೇದಿಕೆ ಸಿಗ್ತಾ ಇರೋದು ಗುರುಗಳ ಶ್ರೀಗಳ ಖಂಡ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಬೇಡಿ ನೋಡಿರಿ ನಂದೆ ಒಬ್ರಿಗೆ ಎಲ್ಲೇ ಮಾತಾಡ್ಕೋ ಮಾತಾಡ್ತಾ ಹೋಗಿ ಮಾತಾಡ್ತಾ ಫೇಮಸ್ ಆಗ್ಬೇಕಂದ್ರೆ ಈಗೇನು ರೀ ಎಷ್ಟು ಮೀಡಿಯಾಗಳದವು ಎಷ್ಟು ಇದಾವ ಇಪ್ಪತ್ತೈದು ವರ್ಷ ಆದರೂ ಇನ್ನೂ ನಾವು ಅಷ್ಟು ಬೆಳೆದಿಲ್ಲ ರಾತ್ರಿ ರಾತ್ರಿ ಬೆಳೆದ್ಬಿಡ್ತಾರೆ ಒಬ್ಬೊಬ್ರು ಏನು ಆಡು ಹೆಂಗ ಆಡೋ ಹೂ ಬಾಡ ಯಾರಿಗೂ ಕಾಣದಂತೆ ಕರ್ನಾಟಕ ಎಲ್ಲ ಇಂತ ಈ ಒಂದು ಇದರಲ್ಲಿ ಭಾಷಣ ಒಂದು ಸ್ಪರ್ಧೆ ಇಟ್ಟಿದ್ರು ಇದ್ದಾಗ ಒಬ್ಬ ಮನುಷ್ಯ ಭಾಷಣ ಮಾಡ್ಲಿಕ್ಕೆ ಶುರು ಮಾಡಿದ ಏನು ಭಾಷಣ ಅಂದ್ರೆ ವೇದಿಕೆ ಉದ್ದೇಶಿ ಭಾಷಣ ಮಾಡ್ರಿ ಅಂದ್ರು ವೇದಿಕೆ ಉದ್ದೇಶಿ ಭಾಷಣ ಮಾಡ್ಲಿಕ್ಕೆ ಶುರು ಮಾಡಿದ ಈ ಒಂದು ಇದರಲ್ಲಿ ಇದಾಗಿರ್ತಕ್ಕಂಥ ಈ ಒಂದು ಇವರಿಗೆ ಎಲ್ಲ ಇದನ್ನು ಮಾಡ್ತಾ ಇಂಥ ಒಂದು ಇದರಲ್ಲಿ ನಮಗೆ ಅಲ್ಲಿಂದ ಇಲ್ಲಿಗೆ ಇದು ಮಾಡಿಸಿ ಇದು ಮಾಡಿದ್ರಲ್ಲ ಈ ಒಂದು ಇದನ್ನು ಎಷ್ಟು ಇದು ಮಾಡಿದ್ರು ಇದು ಅಂತ ಹೇಳ್ತಾ ನಾನು ಒಂದು ಎರಡು ಇದನ್ನು ಇದು ಮಾಡ್ತೀನಿ